ಪುತ್ತೂರಿನಲ್ಲಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ರಕ್ತ ತಪಾಸಣೆಯಲ್ಲಿ ತನ್ನದೇ ಆದ ವಿಶೇಷತೆಯೊಂದಿಗೆ ನಿಖರ, ತ್ವರಿತ ಹಾಗೂ ಪಾರದರ್ಶಕ ಫಲಿತಾಂಶದ ಮೂಲಕ ವೈದ್ಯರುಗಳು ಶಿಫಾರಸು ಮಾಡುವ ಹಾಗೂ ಅಸಂಖ್ಯಾತ ಜನರ ನಂಬಿಕೆ ಮತ್ತು ವಿಶ್ವಾಸದೊಂದಿಗೆ ಪುತ್ತೂರಿನಲ್ಲಿ ಮನೆಮಾತಾಗಿರುವ ಧನ್ವಂತರಿ ಕ್ಲಿನಿಕ್ ಅಂಡ್ ಲ್ಯಾಬೊರೇಟರಿಯ ನೂತನ ಶಾಖೆ ಸುಳ್ಯದ ಬೆಳ್ಳಾರೆಯ ಮುಖ್ಯ ರಸ್ತೆಯ ಅಮುರೈ ಕಾಂಪ್ಲೆಕ್ಸ್ನಲ್ಲಿ ಜನವರಿ ಇಪ್ಪತ್ತಾರರಂದು ಶುಭಾರಂಭಗೊಂಡಿತು. ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ ಲ್ಯಾಬ್ ಯಂತ್ರೋಪಕರಣಗಳನ್ನು ರಿಬ್ಬನ್ ಕತ್ತರಿಸಿ ದೀಪ ಬೆಳಗಿಸಿ ಮಾತನಾಡಿದ ಅವರು, ತನ್ನ ಕ್ಷೇತ್ರದಲ್ಲಿ ರಾಜ್ಯದಲ್ಲೇ ಮೊದಲ ಬಾರಿಗೆ ಎನ್ನುವ ಯಂತ್ರೋಪಕರಣವನ್ನ ಧನ್ವಂತರಿ ಕ್ಲಿನಿಕ್ ಲ್ಯಾಬೊರೇಟರಿ ಪರಿಚಯ ಮಾಡುವುದು ಖುಷಿಯ ವಿಚಾರ. ಬೆಳ್ಳಾರಿಯಂತಹ ಪ್ರದೇಶಕ್ಕೆ ಸುಸಜ್ಜಿತ ಲ್ಯಾಬೊರೇಟರಿಯ ಅವಶ್ಯಕತೆ ಇದೆ ಎಂದು ಮನಗಂಡ ಧನ್ವಂತರಿಯವರು ಬೆಳ್ಳಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನಗಳ ಒಳಗೊಂಡಿರುವ ರಕ್ತ ಪರೀಕ್ಷೆ ಕೇಂದ್ರವನ್ನ ಆರಂಭಿಸಿದ್ದಾರೆ. ಇದರ ಪ್ರಯೋಜನವನ್ನ ಬೆಳ್ಳಾರೆ ಮತ್ತು ಪರಿಸರದ ಜನರು ಪಡೆದುಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು. ಬೆಳ್ಳಾರೆ ಪೊಲೀಸ್ ಉಪನಿರೀಕ್ಷಕ ಡಿಎನ್ ಈರಯ್ಯ ಈ ಒಂದು ಕ್ಲಿನಿಕ್ ಅಂಡ್ ಲ್ಯಾಬೊರೇಟರಿಗೆ ಶುಭ ಹಾರೈಸಿದರು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಆರ್ ಕೆ ಭಟ್ ಕುರ್ಮಡೇಲು, ಅಮುರೈ ಕಟ್ಟಡ ಮಾಲಕರಾದ ರಾಕೇಶ್ ಶೆಟ್ಟಿ, ನವೀನ್ ಕುಮಾರ್ ರೈ ಟಿ, ಅಜಪ್ಪೆ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಸುರೇಶ್ ಕುಮಾರ್ ಶೆಟ್ಟಿ ಪನ್ನೆಗೊತ್ತು, ಹಿರಿಯ ಉದ್ಯಮಿ ಮಮ್ಮಾಲಿ, ಬೆಳ್ಳಾರಿ ಮಸೀದಿಯ ಅಧ್ಯಕ್ಷ ಯುಎಚ್ ಅಬೂಬಕರ್, ಹಿರಿಯ ಉದ್ಯಮಿ ಮಂಜಪ್ಪ ರೈ, ಕಾಮಧೇನು ಗ್ರೂಪ್ಸ್ನ ಮಾಧವಗೌಡ, ವಿನೋದ್ ರೈ ಪಾಲ್ತಾಳು, ಚೇತನ್ ಪ್ರಕಾಶ್ ರವರ ತಂದೆ ಡಾಕ್ಟರ್ ಚಂದ್ರಶೇಖರ್, ಪುತ್ತೂರು ಧನ್ವಂತರಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ರವೀಂದ್ರ, ಡಾಕ್ಟರ್ ಪ್ರಸನ್ನ ಭಟ್, ರೋಟರಿ ಕಿರಣ್ ಕುಮಾರ್ ಹಾಗೂ ಡಾಕ್ಟರ್ ತಿಲಕ್, ಪ್ರಗತಿಪರ ಕೃಷಿಕರಾದ ಸುಬ್ರಯ ಭಟ್ ಪಂಜಾ ಸೇರಿದಂತೆ ಅನೇಕ ವೈದ್ಯರು, ಹಿತೈಷಿಗಳು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದ್ರು. ಧನ್ವಂತರಿ ಕ್ಲಿನಿಕ್ನ ಲ್ಯಾಬೊರೇಟರಿ ಆಡಳಿತ ನಿರ್ದೇಶಕ ಚೇತನ್ ಪ್ರಕಾಶ್ ಕಜೆ ಲ್ಯಾಬ್ನಲ್ಲಿ ದೊರೆಯುವ ರಕ್ತ ಪರೀಕ್ಷೆಗಳ ಬಗ್ಗೆ ಮಾಹಿತಿ ನೀಡಿದರು. ರೋಟರಿಯನ್ ಪಶುಪತಿ ಶರ್ಮಾ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದ್ರು.